ಸಕಲೇಶಪುರ ತಾಲೂಕಿನ ಕೊಗೋಡು ಗ್ರಾಮದಲ್ಲಿ ಸೋಮವಾರ ಮಧ್ಯಾಹ್ನ 1 ಗಂಟೆಯ ಸಮಯದಲ್ಲಿ ಕಾಡಾನೆಗಳ ದೊಡ್ಡ ಹಿಂಡು ಕಾಣಿಸಿಕೊಂಡಿದ್ದು ಸ್ಥಳೀಯರಲ್ಲಿ ಆತಂಕವನ್ನುಂಟು ಮಾಡಿದೆ. ಸುಮಾರು 16 ಕಾಡಾನೆಗಳು, ಅದರಲ್ಲಿ ಹಲವು ಮರಿ ಆನೆಗಳು ಸೇರಿ ನಿರ್ಭೀತಿಯಿಂದ ಮಾರ್ಚ್ ಫಾಸ್ಟ್ ಮಾಡುವ ರೀತಿ ಕಾಫಿ ತೋಟಗಳ ಮಧ್ಯೆ ಹಾಗೂ ಗ್ರಾಮದ ದಾರಿಯಲ್ಲಿ ಸಾಗುತ್ತಿರುವ ದೃಶ್ಯಗಳು ಗ್ರಾಮಸ್ಥರನ್ನು ಬೆಚ್ಚಿ ಬೀಳುವಂತೆ ಮಾಡಿವೆ. ಆಕಸ್ಮಿಕವಾಗಿ ಮನೆಗಳ ಸಮೀಪ ಹಾದು ಬಂದ ಕಾಡಾನೆಗಳನ್ನು ದೂರ ಮಾಡುವ ಉದ್ದೇಶದಿಂದ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಓಡಿಸಲು ಪ್ರಯತ್ನಿಸಿದರು. ಆನೆಗಳು ಹೆಚ್ಚಿನ ಪ್ರತಿಕ್ರಿಯೆ ತೋರದೆ ನಿಧಾನವಾಗಿ ಮುಂದೆ ಸಾಗಿವೆ. ಈ ನಡುವೆ ಘಟನೆಯ ಗಂಭೀರತೆ ಅರಿತ ಅರಣ್ಯ ಇಲಾಖೆ ತಕ್ಷಣ ರ್ಯಾಪಿಡ್ ರೆಸ್ಪಾನ್ಸ್ ಟೀಮನ್ನು ರವಾನಿಸಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಕೈ ಹಾಕಿದೆ.
18.
ಸುಳ್ಳು ಅಂತ.
ಅರಮನೆ ಗುಡ್ಡ ಇದು. ನಿಂತ್ಕೊಂತಾವಲ್ಲ ಮತ್ತೆ ಅಲ್ಲಲ್ಲಿ.
ಅವು ಈಗ ನಿಲ್ಲಕ್ಕೆ ನೋಡ್ತಾ ಇದ್ದಾವೆ.
ಅಲ್ಲ, ಮೇವು ಹುಡ್ಕೋದು.